ಹನುಮಂತನನ್ನು ರಾಮನ ಮಹಾನ್ ಭಕ್ತ ಎಂದು ಸ್ಮರಿಸಲಾಗುತ್ತದೆ. ಅವನ ಹೃದಯವು ರಾಮನ ಹೆಸರಿನೊಂದಿಗೆ ಬಡಿಯುತ್ತದೆ. ಆದರೆ ಒಮ್ಮೆ ರಾಮನ ಬಾಣಗಳ ಮುಂದೆ ಹನುಮಂತ ನಿಂತಿದ್ದ ಆಘಾತಕಾರಿ ಕಥೆ ಬಹಳಷ್ಟು ಜನರಿಗೆ ತಿಳಿದಿಲ್ಲ. ಇದು ಯಾವುದೋ ಯುದ್ಧವಾಗಿರಲಿಲ್ಲ. ಇದು ನಿಜವಾದ ಭಕ್ತಿಯ ಶಕ್ತಿಯನ್ನು ವಿಶ್ವಕ್ಕೆ ತೋರಿಸಲು ರಚಿಸಲಾದ ದೈವಿಕ ಪರೀಕ್ಷೆಯಾಗಿತ್ತು. ಇಂದಿನ ಈ ವಿಡಿಯೋದಲ್ಲಿ ನಾವು ರಾಮನ ವಿರುದ್ಧ ಹನುಮಂತನು ನಿಲ್ಲಲು ಕಾರಣವೇನು ಎನ್ನುವುದನ್ನು ತಿಳಿದುಕೊಳ್ಳೋಣ. ಒಂದು ದಿನ ನಾರದ ಮುನಿ ಅಯೋಧ್ಯೆಗೆ ಭೇಟಿ ನೀಡಿದರು. ತನ್ನ ಚೇಷ್ಟೆ ಮತ್ತು ಬುದ್ಧಿವಂತಿಕೆಗೆ ಹೆಸರುವಾಸಿಯಾದ ನಾರದರು ಆಶ್ಚರ್ಯಪಟ್ಟರು. ಇಡೀ ಜಗತ್ತು ಹನುಮನ ಭಕ್ತಿಯನ್ನು ಹೊಗಳುತ್ತದೆ, ಆದರೆ ಅದು ನಿಜವಾಗಿಯೂ ಅಷ್ಟು ಪ್ರಬಲವಾಗಿದೆಯೇ? ರಾಮನ ದೈವಿಕ ಆಯುಧಗಳು ಸಹ ಅದನ್ನು ಸೋಲಿಸಲು ಸಾಧ್ಯವಿಲ್ಲವೇ ಎಂದು ಯೋಚಿಸುತ್ತಾ ನಾರದರು ರಾಮನ ಬಳಿಗೆ ಬಂದು ಹೇಳಿದರು, ಪ್ರಭು, ನಿನ್ನ ಭಕ್ತ ಹನುಮಂತ ಶಕ್ತಿಶಾಲಿ. ಆದರೆ ಬಹುಶಃ ಅವನ ಶಕ್ತಿ ನಿನ್ನ ಬಾಣಗಳಿಗಿಂತಲೂ ದೊಡ್ಡದಾಗಿರಬಹುದು ಎಂದು ಹೇಳಿದರು. ರಾಮನು ಏನೂ ಹೇಳದೆ ಮೃದುವಾಗಿ ಮುಗುಳ್ನಕ್ಕನು. ಆದರೆ ನಾರದರ ಮಾತುಗಳು ದೈವಿಕ ನಾಟಕಕ್ಕೆ ಬೀಜ ಬಿತ್ತಿದವು. ಮುಂದೆ ನಾರದರು ಹನುಮನ ಬಳಿಗೆ ಹೋದರು. ಕುತಂತ್ರದ ಮಾಧುರ್ಯದಿಂದ ಅವರು ಹೇಳಿದರು, ಓ ಮಹಾಪರಾಕ್ರಮಿ ಹನುಮಂತನೇ, ನಿನ್ನ ಭಕ್ತಿ ನಿನ್ನನ್ನು ರಾಮನ ಆಯುಧಗಳಿಗಿಂತಲೂ ಬಲಿಷ್ಠನನ್ನಾಗಿ ಮಾಡುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ಇದು ನಿಜವೇ ಎಂದು ಕೇಳಿದರು. ವಿನಮ್ರತೆ ಮತ್ತು ಆತ್ಮವಿಶ್ವಾಸದಿಂದ ಹನುಮಂತನು ಉತ್ತರಿಸಿದನು, ನಾನು ಶುದ್ಧ ಹೃದಯದಿಂದ ರಾಮನ ಹೆಸರನ್ನು ಜಪಿಸಿದರೆ ಮೂರು ಲೋಕಗಳಲ್ಲಿ ಯಾವುದೇ ಶಕ್ತಿಯೂ ನನಗೆ ಹಾನಿ ಮಾಡಲು ಸಾಧ್ಯವಿಲ್ಲ ಎಂದನು. ನಾರದರು ನಕ್ಕರು. ಹಾಗಾದರೆ ಅದನ್ನು ಸಾಬೀತುಪಡಿಸು. ರಾಮನ ಬಾಣಗಳ ಮುಂದೆ ನಿಲ್ಲು. ರಾಮನ ಬಾಣಗಳು ನಿನಗೆ ಯಾವುದೇ ಹಾನಿಯನ್ನು ಮಾಡದಿದ್ದರೆ ನಿನ್ನ ಭಕ್ತಿ ಸರ್ವೋಚ್ಚ ಎಂದು ಜಗತ್ತಿಗೆ ತಿಳಿಯುತ್ತದೆ ಎಂದು ಹೇಳಿದರು. ಹನುಮಂತನು ರಾಮನಿಗೆ ಸವಾಲು ಹಾಕಲು ಇದನ್ನು ಒಪ್ಪಿಕೊಳ್ಳಲಿಲ್ಲ. ಆದರೆ ಪ್ರಭು ರಾಮನ ಹೆಸರಿನ ಬಲವನ್ನು ಸಾಬೀತುಪಡಿಸಲು ಇದನ್ನು ಒಪ್ಪಿಕೊಂಡನು. ಅಯೋಧ್ಯೆಯ ರಾಜಮನೆತನದ ಮೈದಾನದಲ್ಲಿ ರಾಮನು ತನ್ನ ಬಿಲ್ಲನ್ನು ಹಿಡಿದು ನಿಂತನು ಮತ್ತು ಹನುಮಂತನು ಅವನ ಮುಂದೆ ಕೈಗಳನ್ನು ಕಟ್ಟಿಕೊಂಡು ನಿಂತನು. ಈ ಅಪರೂಪದ ದೃಶ್ಯವನ್ನು ವೀಕ್ಷಿಸಲು ದೇವತೆಗಳು, ಋಷಿಗಳು ಮತ್ತು ಸ್ವರ್ಗೀಯ ಜೀವಿಗಳ ಗುಂಪು ನೆರೆದಿತ್ತು. ರಾಮನು ದೈವಿಕ ಶಕ್ತಿಯಿಂದ ಹೊಳೆಯುತ್ತಾ ಬಾಣಗಳ ಮೇಲೆ ಬಾಣಗಳನ್ನು ಬಿಡುತ್ತಿದ್ದನು. ಆದರೆ ಪ್ರತಿ ಬಾರಿ ಬಾಣವು ಹನುಮನನ್ನು ಮುಟ್ಟಿದಾಗ ಅದು ಶಕ್ತಿಹೀನವಾಗಿ ನೆಲಕ್ಕೆ ಬಿದ್ದಿತು. ಹನುಮಂತನು ತನ್ನ ಬಲದಿಂದ ಅದನ್ನು ವಿರೋಧಿಸುತ್ತಿರಲಿಲ್ಲ. ಅವನು ಕೇವಲ ರಾಮನ ಹೆಸರನ್ನು ಜಪಿಸುತ್ತಿದ್ದನು. ಆ ಹೆಸರಿನ ಶಕ್ತಿಯು ಯಾವುದೇ ಆಯುಧಕ್ಕಿಂತ ಬಲವಾದ ಕವಚವನ್ನು ಸೃಷ್ಟಿಸಿತು. ಕೊನೆಗೆ ರಾಮನು ಅತ್ಯಂತ ಮಾರಕ ಆಯುಧವಾದ ಬ್ರಹ್ಮಾಸ್ತ್ರವನ್ನು ಬಿಡುಗಡೆ ಮಾಡಿದನು. ಅದು ಕೂಡ ಹನುಮನನ್ನು ಸುತ್ತುವರೆದು ಭಕ್ತಿಯಿಂದ ಸೋತು ನಿರುಪದ್ರವವಾಗಿ ಬಿದ್ದಿತು. ಸ್ವರ್ಗ ಕಂಪಿಸಿತು. ಎಲ್ಲರೂ ಮೌನವಾಗಿ ನಿಂತರು. ರಾಮನು ಪ್ರೀತಿಯಿಂದ ಮುಗುಳ್ನಗುತ್ತಾ ತನ್ನ ಬಿಲ್ಲನ್ನು ಕೆಳಕ್ಕೆ ಇಳಿಸಿದನು. ಅವನು ಹನುಮನ ಬಳಿಗೆ ನಡೆದು ಅವನನ್ನು ಅಪ್ಪಿಕೊಂಡು ಹೀಗೆ ಹೇಳಿದನು, ನನ್ನ ಪ್ರೀತಿಯ ಹನುಮಂತನೇ, ಈ ಪರೀಕ್ಷೆಯು ನಿನ್ನನ್ನು ಸೋಲಿಸಲು ಅಲ್ಲ.
ಬದಲಾಗಿ ನಿಜವಾದ ಭಕ್ತಿಯು ದೈವಿಕ ಶಕ್ತಿಗಿಂತಲೂ ಪ್ರಬಲವಾಗಿದೆ ಎಂದು ಜಗತ್ತಿಗೆ ತೋರಿಸಲು ನಡೆದ ಪರೀಕ್ಷೆ. ಭಕ್ತಿ ಎಲ್ಲಕ್ಕಿಂತ ಹೆಚ್ಚಾಗಿ ಆಳುತ್ತದೆ ಎಂಬುದಕ್ಕೆ ನೀನು ಜೀವಂತ ಪುರಾವೆ ಎಂದನು. ಹನುಮಂತನು ಕಣ್ಣೀರು ಸುರಿಸುತ್ತಾ ರಾಮನ ಪಾದಗಳಿಗೆ ನಮಸ್ಕರಿಸಿದನು. ಪ್ರಭು, ಈ ಗೆಲುವು ನನ್ನದಲ್ಲ, ನಿನ್ನ ಹೆಸರಿನ ಶಕ್ತಿ, ನಿನ್ನ ಕೃಪೆ ಮತ್ತು ನನ್ನ ಹೃದಯದಲ್ಲಿರುವ ನಿನ್ನ ಪ್ರೀತಿ ಮಾತ್ರ. ಈ ಕಥೆ ನಮಗೆ ಒಂದು ಆಳವಾದ ವಿಷಯವನ್ನು ಕಲಿಸುತ್ತದೆ. ಶಕ್ತಿ, ಜ್ಞಾನ ಮತ್ತು ದೈವಿಕ ಆಯುಧಗಳಿಗೂ ಮಿತಿಗಳಿವೆ. ಆದರೆ ಭಕ್ತಿಗೆ ಮಿತಿಯಿಲ್ಲ. ಭಕ್ತನು ಸಂಪೂರ್ಣವಾಗಿ ಶರಣಾದಾಗ ದೇವರು ಕೂಡ ಆ ಪ್ರೀತಿಗೆ ತಲೆಬಾಗುತ್ತಾನೆ. ಅದಕ್ಕಾಗಿಯೇ ಹನುಮಂತನನ್ನು ಶ್ರೇಷ್ಠ ಭಕ್ತನೆಂದು ಸ್ಮರಿಸಲಾಗುತ್ತದೆ. ನಂಬಿಕೆಯಿಂದ ದೇವರ ಹೆಸರನ್ನು ಜಪಿಸುವುದರಿಂದ ಅದು ನಮ್ಮನ್ನು ಯಾವುದರಿಂದಲೂ ರಕ್ಷಿಸಬಹುದು ಎಂದು ಹನುಮಂತನ ಭಕ್ತಿಯು ತೋರಿಸುತ್ತದೆ. ಆದರೆ ಹನುಮನ ಭಕ್ತಿಯನ್ನು ಕೇವಲ ಆಯುಧಗಳಿಂದ ಮಾತ್ರ ಪರೀಕ್ಷಿಸಲಾಗಲಿಲ್ಲ. ಸೀತಾಮಾತೆಯೂ ಸಹ ಒಮ್ಮೆ ರಾಮನ ಮೇಲಿನ ಅವನ ಪ್ರೀತಿಯ ಪರಿಶುದ್ಧತೆಯನ್ನು ಪರೀಕ್ಷಿಸಲು ನಿರ್ಧರಿಸಿದಳು. ಆಕೆ ಮಾಡಿದ ಕೆಲಸ ಎಲ್ಲರಿಗೂ ಆಘಾತವನ್ನುಂಟು ಮಾಡಿತು ಮತ್ತು ಹನುಮನ ಪ್ರತಿಕ್ರಿಯೆಯು ಅವನ ಹೃದಯದ ಆಳವನ್ನು ಬಹಿರಂಗಪಡಿಸಿತು. ಈ ಸ್ವಾರಸ್ಯಕರ ಕಥೆಯನ್ನು ನಾವು ಮುಂದಿನ ಭಾಗದಲ್ಲಿ ವಿವರಿಸುತ್ತೇವೆ. ಅದುವೇ ಸೀತಾಮಾತೆ ಮಾಡಿದ ಹನುಮನ ಭಕ್ತಿ ಪರೀಕ್ಷೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.